ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರ್ಮೋಲ್ ರೌಂಡ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ಸೊ ಯಾಕೆ ಬರುತ್ತೆ ಹೆಚ್ಚು ಕಡಿಮೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ಬ್ಲೌಸ್ ಕಟಿಂಗನ್ನು ಮಾಡಿ ಕೂಡ ನಿಮಗೆ ತೋರಿಸ್ತೇನೆ. ಸೊ ಆ ರೀತಿ ಹೆಚ್ಚು ಕಡಿಮೆ ಬರಬಾರ್ದು ಅಂದರೆ ನಾವು ಕಟ್ಟಿಂಗಲ್ಲಿ ಏನೆಲ್ಲ ಚೇಂಜಸ್ನ ಮಾಡ್ಕೋಬಹುದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಮೊದಲಿಗೆ ಲೆಂತ್ಗೆ ನಾವು ಹಾಫ್ ಇಂಚ್ ಮಾರ್ಜಿನನ್ನು ಬಿಟ್ಟು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದಾದ ನಂತರ ನಮಗೆ ಲೆಂತ್ ಎಷ್ಟು ಬೇಕು? 13 ಇಂಚಿನ ಲೆಂತ್ ಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿ ಟೋಟಲ್ ಓವರ್ ಆಲ್ 1 ಇಂಚ್ ಎಕ್ಸ್ಟ್ರಾ ಲೆಂತ್ಗೆ. ಸೊ 14 ಇಂಚಿಗೆ ನಾನು ಮಾರ್ಕನ್ನು ಹಾಕೊಂಡಿದ್ದೀನಿ. ಇದಾದ ನಂತರ ಇವರಿಗೆ ಶೋಲ್ಡರ್ ಇಟ್ಕೊಂಡಿರ್ತಕ್ಕಂಥದ್ದು ನಾವು 5.5 ಇಂಚು, ಓಕೆನಾ. ಅದಾದ ನಂತರ 5.5 ಇಂಚಿಗೆ ಇನ್ನೊಂದು ಮಾರ್ಕನ್ನು ಹಾಕೊಳ್ಳಿ. ಇದು ಬ್ಯಾಕನ್ನು ಕಟ್ ಮಾಡಿರ್ತಕ್ಕಂಥದ್ದು, ಇದನ್ನ ನೆನ್ಪಿಟ್ಕೊಳ್ಬೇಕು ನೀವು. ಇದು ಬ್ಯಾಕ್ ಸೈಡ್ ಮಾರ್ಕಿಂಗ್. ಒಂದು ಲೈನ ಡ್ರಾ ಮಾಡ್ಕೊಳ್ಳೋಣ. ಇದಾದ ನಂತರ ಆರ್ಮೋಲ್ ಡೌನಿಂಗ್ ಬಂದು ನಾವು ಎಷ್ಟು ಇಂಚ್ ಇಡ್ತಾ ಇದ್ದೀವಿ ಅಂದರೆ ಸೇಮ್ 5.5 ಇಂಚಿಗೆ ನಾವು ಇಟ್ಕೊಳ್ತಾ ಇದ್ದೀವಿ ಆರ್ಮೋಲ್ ಡೌನಿಂಗ್. ಬ್ಯಾಕ್ ಸೈಡಲ್ಲಿ ಮಾತ್ರ, ಫ್ರಂಟಲ್ಲಿ ಇದು ಚೇಂಜಸ್ಸನ್ನು ಮಾಡ್ಕೊಳ್ತೀವಿ ಯಾವ ರೀತಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಅದಾದ ನಂತರ ಇವರ ಅಪ್ಪರ್ ಚೆಸ್ಟ್ ಇದೆ 34 ಇಂಚಿದೆ. ಸೊ 8.5 ಇಂಚಿಗೆ ಮಾರ್ಕನ್ನು ಹಾಕೊಂಡಿದ್ದೀನಿ. ಅದಾದ ನಂತರ ವೆಸ್ಟ್ ಎಷ್ಟಿದೆ? 7 4 28, 29 ಇರೋದ್ರಿಂದ 7.25 ಇಂಚಿಗೆ 1 ಮಾರ್ಕು ಪ್ಲಸ್ 1 ಇಂಚ್ ಟಕ್ಸ್ಗೋಸ್ಕರ ಅಂದರೆ 8.25 ಇಂಚಿಗೆ ಮಾರ್ಕನ್ನು ಹಾಕೊಂಡಿದ್ದೀವಿ. ಇದಾದ ನಂತರ ಒಂದು ಲೈನ್ನ ಈ ರೀತಿ ಡ್ರಾ ಮಾಡ್ಕೊಳ್ಳಿ, ಪ್ಲಸ್ ಮಾರ್ಜಿನ್ಗೋಸ್ಕರ 1.5 ಇಂಚ್ ಇರುತ್ತೆ, ಓಕೆನಾ. ಇದಾದ ನಂತರ ನಮಗೆ ಶೋಲ್ಡರ್ ಪಟ್ಟಿ ಇವ್ರಿಗೆ ಬೇಕಾಗತ್ತೆ. ಎಷ್ಟು ಇಂಚಿಗೆ ಬೇಕಾಗತ್ತೆ? 2 ಇಂಚಿಗೆ ಬೇಕು. ಸೊ 1.75 ಇಂಚು ಅಥವಾ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಹಾಫ್ ಇಂಚ್ ಹಾಫ್ ಇಂಚ್ ಮಾರ್ಜಿನ್ ಅಂತ ಹೇಳಿ 2 ಇಂಚಿಗೆ ಸರಿ ಹೋಗುತ್ತೆ. ಇಲ್ಲೆಷ್ಟಿದೆ? 2.5 ಇಂಚ್ ಉಳಿದಿರುತ್ತೆ. ಇದಾದ ನಂತರ ಬ್ಯಾಕ್ ಡೀಪ್ ಇವರಿಗೆ ಬೇಕಾಗಿರುವಂಥದ್ದು ಎಷ್ಟು? ಸೊ 8.5 ಇಂಚ್ಗೆ ಮಾರ್ಕನ್ನು ಹಾಕೊಂಡಿದ್ದೀನಿ. ಅದೇ ರೀತಿ 2.75 ಇಂಚು, ಕಾಲು ಇಂಚ್ ಇನ್ಕ್ರೀಸ್ ಮಾಡಿ, ಶೋಲ್ಡರ್ ನೆಕ್ಕಿಂದ ಕಾಲು ಇಂಚ್ ಇನ್ಕ್ರೀಸ್ ಮಾಡಿ ಜಾಸ್ತಿ ಇಟ್ಕೊಂಡಿದ್ದೀವಿ. ಇದಾದ ನಂತರ ಒಂದು ಲೈನ್ನ ಡ್ರಾ ಮಾಡಿಕೊಂಡು ಜಸ್ಟ್ ನಿಮಗೆ ಒಂದು ಶೇಪನ್ನು ಬೈ ಹ್ಯಾಂಡಿಂದ ನೀವು ಕೊಡಬಹುದು, ಬಹಳ ಸಿಂಪಲ್. ಇದಾದ ನಂತರ ಕರ್ವ್ ಶೇಪನ್ನು ಕೂಡ ನೀವು ಫ್ರೆಂಚ್ ಕರ್ವ್ ಸ್ಕೇಲಿಂದ ಈಸಿಯಾಗಿ ಕೊಟ್ಕೊಳ್ಬಹುದು, ಓಕೆನಾ. ಇಲ್ಲಿ ಬ್ಯಾಕ್ ಟಕ್ಸ್ ಬರುತ್ತೆ. ಬ್ಯಾಕ್ ಟಕ್ಸ್ಗೆ ನಾವೇನು ಮಾಡ್ತೀವಿ ಅಂತಂದರೆ ಇವೆರಡೂ ಸೆಂಟರ್ಗೆ ಈ ರೀತಿ ಟೇಪನ್ನು ಇಟ್ಕೊಂಡು ಬ್ಯಾಕ್ ಟಕ್ಸನ್ನು ಹಿಡಿತಕ್ಕಂಥದ್ದು. ಇದು ನಮಗೆ ಎಷ್ಟಕ್ಕೆ ಬೇಕು ಅಂತಂದರೆ ಇಲ್ಲಿಂದ 1 ಇಂಚ್ ಕಡಿಮೆ ಆದರೆ ಇಟ್ಕೊಳ್ಳಿ, ಅಥವಾ ನಿಮ್ಮ 3.5. ಇಲ್ಲ ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಥವಾ ಫುಲ್ ಬಸ್ಟ್ ಎಷ್ಟಿದೆ ಅದರ ಆಧಾರದ ಮೇಲೆ ನೀವು ಇದನ್ನು ಇಟ್ಕೊಳ್ಬಹುದು. ಇದಾದ ನಂತರ ಹಾಫ್ ಇಂಚು ಮಾರ್ಜಿನ್ ಬಿಟ್ಕೊಂಡು ಟಕ್ಸನ್ನು ನಾವು ಹಿಡಿಯುವಂಥದ್ದು. ಓಕೆನಾ? ಇನ್ನು ಇಲ್ಲಿ ನಾವು ಹಾಫ್ ಇಂಚನ್ನು ನಾವೇನಿಲ್ಲಿ ಲಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಲಿಫ್ಟ್ ಮಾಡ್ತೀವಿ ಹಾಫ್ ಇಂಚು. ಓಕೆನಾ? ಇದಕ್ಕೆ ಲೈನನ್ನು ಹಾಕ್ಕೊಂಡು ಟಕ್ಸ್ ಹಿಡಿಬೇಕಾದ್ರೆ ವ್ಯತ್ಯಾಸ ಬರುತ್ತೆ ಅಂತೇಳಿ ನಾವು ಇದನ್ನು ಲಿಫ್ಟ್ ಮಾಡಿಬಿಟ್ರೆ ಏನಾಗುತ್ತೆ ಅಂತಂದರೆ ಸೈಡಲ್ಲಿ ಸೊಂಟದ ಹತ್ರ blouse ಮೇಲೆ ಎತ್ಕೊಳ್ಳುತ್ತೆ. ಕೈ ಲಿಫ್ಟ್ ಮಾಡಿದಾಗ ಇದು ಪೂರ್ತಿ ಮೇಲ್ಗಡೆ ಎದ್ದು ಬರುತ್ತೆ. ಬೇಕಾದರೆ ಈ ರೀತಿ ಕಟ್ಟಿಂಗನ್ನು ಮಾಡಿಕೊಂಡು ನೀವು ವೇರ್ ಮಾಡಿ ಚೆಕ್ ಮಾಡ್ಕೊಳ್ಬೋದು. ಹಾಗಾಗಿ ಇದೇನಾಗುತ್ತೆ, ನಮಗೆ ರೌಂಡ್ ಶೇಪ್ ಕೆಳಗಡೆ ಬಂದು ಕುತ್ಕೊಳ್ಳುತ್ತೆ. ಟಕ್ಸ್ ಹಿಡಿದಾಗ ಅಬ್ವಿಯಸ್ಲಿ ಇದೇನು ಮಾಡುತ್ತೆ, ಕೆಳಗಡೆ ಇಳಿಯುತ್ತೆ. ಸೊ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಕೈ ಲಿಫ್ಟ್ ಮಾಡಿದಾಗ ನಿಮ್ಗೆ ಯಾವುದೇ ರೀತಿಯ ಅನ್ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಕಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮಾಡೆಲ್ಸ್ಗೆ ಬೇಕಾಗುತ್ತೆ, ಯಾಕಂದರೆ ಅವರು ವಿತೌಟ್ ಸ್ಲೀವ್ಸ್ ವೇರ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಲಿಫ್ಟ್ನ ಅವಶ್ಯಕತೆ ಇರಲ್ಲ, ಕರೆಕ್ಟಾಗಿ ಬೇಕಾಗತ್ತೆ. ಸೊ ಹಾಗಾಗಿ ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಓಕೆನಾ? ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಚಾನಲ್ಗೆ ಯಾರಾದರೂ ಹೊಸಬಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ 80% ಭಾಗ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದೀರಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಸಂಪೂರ್ಣ ಫ್ರೀಯಾಗಿರುತ್ತೆ, ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ. ಓಕೆನಾ? ಯಾಕೆಂದರೆ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಡೈಲಿ 2 ದಿವಸಕ್ಕೆ ಒಂದು ವಿಡಿಯೋ ಬರುತ್ತೆ. ಸೊ ನಮಗೂ ಮೋಟಿವೇಶನ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಆದರೆ ನಮಗೂ ಇಂಟ್ರೆಸ್ಟ್ ಬರುತ್ತೆ, ನಿಮಗೂ ಇಂಟ್ರೆಸ್ಟೆಡ್ ಇದೆ ಅಂತ ನಮಗೂ ಅರ್ಥ ಆಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ಬಂದು ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ ನಾವು ಕಟಿಂಗನ್ನು ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಎಚ್ಚರಿಕೆ ನೋಡಿ, ಇಷ್ಟು ಇಟ್ಕೊಂಡು ಯಾವಾಗಲೂ ಕಟ್ ಮಾಡ್ಕೋಬೇಕು ಅಂದರೆ ಇಷ್ಟು ಸ್ಟಾಪ್ ಮಾಡಿಕೊಂಡು ನೀವು ಕಟಿಂಗನ್ನು ಮಾಡ್ಕೊಳ್ಳಿ. ಇದು ಹೀಗೆ ಇರಬೇಕು. ಆಗ ಮಾತ್ರ ನಮಗೆ ಶೋಲ್ಡರ್ ಲೆಂತ್ ಅಂತಕ್ಕಂಥದ್ದು ವೇರಿಯೇಷನ್ ಆಗೋದಿಲ್ಲ. ಆಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ. ಇದಿಷ್ಟು ಬ್ಯಾಕ್ ಆಯಿತು. ಈಗ ಫ್ರಂಟ್ ಇಲ್ಲೇ ಕಟಿಂಗ್ ಯಾವ ರೀತಿ ಅಂತ ನೋಡೋಣ. ಇದನ್ನು ನಾವೇನು ಮಾಡ್ತೀವಿ, ಈ ರೀತಿ ಹಾಕೊಂಡ್ಬಿಟ್ರೆ ಫ್ರಂಟ್ ಇಲ್ಲೇ ಕಟಿಂಗ್ ಬಂದ್ಬಿಡತ್ತೆ. ಓಕೆನಾ? ಇದಿಷ್ಟು ಬೇಕಾದರೆ ಫ್ರಂಟ್ ಮಾರ್ಜಿನ್ಗೋಸ್ಕರ ಇಟ್ಕೊಂಡಿರಿ, ಏನೂ ತೊಂದರೆ ಇಲ್ಲ. ಇಲ್ಲಿ ನಾವೇನು ಮಾಡ್ತೀವಿ, ಶೋಲ್ಡರ್ ಭಾಗಕ್ಕೆ ಅದನ್ನು ಕಟ್ ಮಾಡಿ ತಕ್ಕೊಂಬಿಡೋಣ. ಬಟ್ಟೆ ಕಡಿಮೆ ಇದ್ರೂ ಸಹ ನಿಮಗೆ ಸ್ಟಿಚಿಂಗನ್ನು ಮಾಡ್ಬೋದು. ಆ ರೀತಿ ಇದು ಕರೆಕ್ಟಾಗಿ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ, ನಾವು ಕಂಕುಳ ಭಾಗದ ಹತ್ರ ಯಾವುದೇ ರೀತಿ ಎಕ್ಸ್ಟ್ರಾ ನಾವು ಕಟ್ ಮಾಡಿಲ್ಲ. ಬ್ಯಾಕ್ ಎಷ್ಟಿದೆ ಅಷ್ಟು ಕಟ್ ಮಾಡ್ಕೊಂಡ್ಬಿಡ್ತೀವಿ. ಫ್ರಂಟ್ ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ಅದನ್ನು ನಾವು ಕಟ್ ಮಾಡಿ ತಕ್ಕೋಬಹುದು. ಓಕೆನಾ? ಇದು ಬಹಳ ಈಸಿಯಾಗಿರುತ್ತೆ. ಸುಮ್ಮನೆ ಹಾಕಬೇಕು, ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಮನೆಯಲ್ಲೇ ಕುತ್ಕೊಂಡು ಸ್ಟಿಚಿಂಗ್ ಮಾಡೋರಿಗೆ ಇದು ತುಂಬಾನೇ ಈಸಿ ಆಗುತ್ತೆ. ಇಲ್ಲಿ ಸ್ಟಾಪ್ ಮಾಡಿ, 1 ಇಂಚ್ ಮೇಲೆ ನೀವು ಸ್ಟಾಪ್ ಮಾಡಿ, ಆಮೇಲೆ ನೀವು ಕಂಪ್ಲೀಟ್ನ ಮಾಡ್ಕೋಬೋದು. ಇದು ಮುಗೀತು. ಇಲ್ಲಿ ಕರೆಕ್ಟ್ ಸೆಂಟರ್ಗೆ ನಾವು ಶೋಲ್ಡರ್ಗೆ ಕಟಿಂಗನ್ನು ಮಾಡ್ಕೊಳ್ಳೋಣ. ಈ ರೀತಿ ನಾಚ್ ಹಾಕೊಳ್ಳೋಣ, ಶೋಲ್ಡರ್ ಅಂತ ಗೊತ್ತಾಗತ್ತೆ. ತೆಗೆದು ಬಿಡೋಣ.
ಓಕೆನಾ? ಇದು ಲೈನಿಂಗ್ ಪೀಸಿಗೆ ಕೊಟ್ಟಿದ್ದಾರೆ, blouse ಪೀಸೇ ಲೈನಿಂಗ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ 630 ಇವರಿಗೆ ನಮಗೆ ಇದು ಬರುತ್ತೆ, ಮಾರ್ಕನ್ನು ಹಾಕೊಳ್ಳಿ. ಯಾವುದು? Front neck. ಇಲ್ಲಿ ಅಷ್ಟೇ ಜಸ್ಟ್ ರೌಂಡ್ ಶೇಪನ್ನು ಕೊಡುವಂಥದ್ದು. ಮಾರ್ಕಿಂಗ್ ಕಡಿಮೆ ಇದ್ದರೂ ಕೂಡ ನಿಮಗೆ ಕಟಿಂಗ್ ಮಾಡೋದನ್ನು ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ಓಕೆನಾ? ಜಾಸ್ತಿ ಮಾರ್ಕಿಂಗ್ ಹಾಕಿ ಕನ್ಫ್ಯೂಸ್ ಮಾಡ್ತಾ ಇಲ್ಲ. ಫಸ್ಟ್ಗೆಲ್ಲ ತುಂಬಾ ಮಾರ್ಕಿಂಗನ್ನು ನಾವು ಹಾಕ್ತಾ ಇದ್ವಿ, ಸೊ ಅಷ್ಟು ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ ಈಗ ಬಹಳ ಸಿಂಪಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಇದನ್ನ ಈ ರೀತಿ ಟರ್ನ್ ಔಟ್ ಮಾಡ್ಕೊಳ್ಳೋಣ, ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ನಮಗೆ ಡಾಟ್ ಪಾಯಿಂಟಿಂದ ಕನ್ಸಿಡರ್ ಮಾಡ್ಕೊಳ್ಳೋಣ. ಓಕೆನಾ? ಇದಿಷ್ಟು ಕಟಿಂಗ್ ಆಯಿತು ಫ್ರಂಟಲ್ಲಿ. ಈಗ ನಮಗೆ ಡಾಟ್ ಪಾಯಿಂಟ್ ಬೇಕು, 9.5 ಇಂಚ್ಗೆ ಡಾಟ್ ಪಾಯಿಂಟ್ ಬೇಕು, ಹಾಫ್ ಇಂಚ್ ಮಾರ್ಜಿನ್ನು 10 ಇಂಚ್ಗೆ ನಾವು ಮಾರ್ಕನ್ನು ಹಾಕೊಂಡಿವಿ. ಇದು ಡಾಟ್ ಪಾಯಿಂಟ್ ಆಯಿತು. ಇಲ್ಲಿ ಏನು ಮಾಡ್ಬೇಕು ನಾವು, ಇಲ್ಲಿಂದ ಅಪ್ರಾಕ್ಸಿಮೇಟ್ಲಿ 2.5 ಇಂಚು ಸಾಕಾಗತ್ತೆ ಡೌನಿಂಗು. ಓಕೆನಾ? ಡಾಟ್ ಪಾಯಿಂಟಿಂದ 2.5 ಇಂಚು ಡೌನಿಂಗು ಸಾಕಾಗತ್ತೆ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಈಗ ಏನು ಮಾಡಬೇಕು, ಈ ಡೌನಿಂಗ್ ಒಂದು ಲೈನನ್ನು ಹಾಕೊಂಡ್ಬಿಡ್ಬೇಕು, ಸೀದಾ ಲೈನ್. ಓಕೆನಾ? ಸೀದಾ ಲೈನ್ ಹಾಕೊಂಡು ಕಟ್ ಮಾಡಿ ತಕೊಂಬಿಡಿ, ನಿಮಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರಲ್ಲ. ಇದಿಷ್ಟು ಕಟ್ ಮಾಡಿ ತಕೊಂಡ್ಬಿಟ್ರೆ ನಿಮಗೆ ಇದು ಇರಲ್ಲ, ಈ ಸೈಡ್ಗೆ ಹೋಗುತ್ತೆ. ಇಲ್ಲಿ ನಮಗೆ ಇದಿಷ್ಟರ ಮೇಲೆ ಫ್ರಂಟ್ ಪಾರ್ಟ್ ಅಂತಕ್ಕಂಥದ್ದು ಕೂತ್ಕೊಳ್ಳುತ್ತೆ. ಓಕೆನಾ? ಈಗ ನಮಗೆ ಬರುವಂಥದ್ದು ಎಷ್ಟಕ್ಕೆ ಡಾಟ್ ಪಾಯಿಂಟ್ ಅಂತಂದರೆ ಇಲ್ಲಿಂದ ರೆಡಿ ಬರುವಂಥದ್ದು 3.5 ಇಂಚಿಗೆ, 1/4 ಇಂಚು ಮಾರ್ಜಿನ್ನ ಬಿಟ್ಕೊಂಡು 3.5 ಇಂಚಿಗೆ ಮಾರ್ಕನ್ನು ಹಾಕೊಂಡಿದ್ದೀವಿ. ಸೊ ಇದನ್ನು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಂಬಿಡಿ. 3.5 ಇಂಚಿಗೆ ಡ್ರಾ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ನಮಗೆ ಬೇಕಾಗುವಂಥದ್ದು 2.5 ಇಂಚು ಸಾಕು. ಇಷ್ಟಕ್ಕೆ ಮಾರ್ಕ್ ಹಾಕೊಳ್ಳಿ. ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಇಲ್ಲಿ 1.5 ಇಂಚು ಮಾರ್ಜಿನ್ ಅಲ್ವಾ, ಈ ಲೈನ್ ಇಷ್ಟು ಇಟ್ಕೊಂಡು ಮಾರ್ಜಿನ್ ಬಿಟ್ಕೊಂಡಿದ್ವಿ. ಸೊ ಅಷ್ಟೇ ಇಟ್ಕೊಂಡು ಮಾರ್ಜಿನ್ಗೆ ಲೈನನ್ನು ಹಾಕೊಳ್ಳಿ. ಈಗ ನಮಗೆ ವೇಸ್ಟ್ ಎಷ್ಟಿದೆ, 7.25 ಇಂಚನ್ನು ನಾವು ತೆಗೆದುಕೊಂಡಿದ್ವಿ. ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, 7.25 ಇಂಚ್ ಎಷ್ಟಾಗುತ್ತೆ, ಇನ್ನೆಷ್ಟು ಉಳಿಯಿತು, 1.5 ಇಂಚ್ ಉಳಿತು. ಇಲ್ಲಿ 1.5 ಇಂಚು ಬರೋ ಥರ ನೀವು ಮಾರ್ಕನ್ನು ಹಾಕೊಂಡ್ಬಿಟ್ರೆ ಸಾಕು, 1.5 ಇಂಚು. ಓಕೆನಾ? 1.5 ಇಂಚು ಬರೋ ಥರ ಮಾರ್ಕ್ ಹಾಕ್ಕೊಂಡು ಲೈನ್ನ ಡ್ರಾ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿರುವಂಥ ಡಾಟ್ ಪಾಯಿಂಟ್ ಅನ್ನೋದು ಸಿಕ್ಬಿಡ್ತು. ಈಗ ನಮಗೆ ಶೇಪ್ ಬೇಕು. ಶೇಪ್ ಜಸ್ಟ್ ಮಾರ್ಕ್ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿಂದ ಅಂದಾಜ್ ಮೇಲಾದರೂ ನೀವು ಶೇಪನ್ನು ಕೊಡಬಹುದು. ಈ ರೀತಿ ಇಟ್ಕೊಂಡು 1.5 ಇಂಚಿಗೆ ಲಿಫ್ಟ್ ಮಾಡ್ಕೊಳ್ಳಿ, ಇಟ್ಕೊಂಡು ಶೇಪನ್ನು ನೀವು ಆರಾಮಾಗಿ ಕೊಡ್ಬೋದು. ಓಕೆನಾ? ಇಷ್ಟು ಬಂತು, ಪರ್ಫೆಕ್ಟಾಗಿ ಬಂದ್ಬಿಡ್ತು. ಇಲ್ಲಿ ನಾವೇನು ಮಾಡಬೇಕು, ಈ ಡಿಸ್ಟೆನ್ಸ್ 1.5 ಇಂಚ್ ಡಿಸ್ಟೆನ್ಸ್ಗೆ ಇಲ್ಲೊಂದು ಡಾಟ್ ಹಿಡಿತೀವಿ, ಪ್ಲಸ್ ಇಲ್ಲಿ ಒಂದು ಡಾಟ್ ಸೆಂಟರ್ಗೆ, ಎರಡೂ ಸೆಂಟರ್ಗೆ ಒಂದು ಡಾಟ್ ಹಿಡಿತೀವಿ, ಇಲ್ಲಿ ಒಂದು ಡಾಟ್ ಅನ್ನೋದು ಬರುತ್ತೆ. ಆ ಕರೆಕ್ಟಾಗಿ ನಿಮಗೆ ಬಂದು ಕುತ್ಕೊಳ್ಳುತ್ತೆ. ಈಗ ಫ್ರಂಟಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ ಒಂದು ಹಾಫ್ ಇಂಚ್ ಜಾಸ್ತಿ ನಮಗೆ ಇಲ್ಲಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ ಟಕ್ಸ್ಗೋಸ್ಕರ. ಇದನ್ನು ಸ್ಟಾರ್ಟಿಂಗ್ ಇಷ್ಟೇ ಅಭ್ಯಾಸ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ.
ಓಕೆನಾ? ವೆರಿ ಸಿಂಪಲ್ ಅಂದರೆ ವೆರಿ ಸಿಂಪಲ್, ಬಹಳ ಸಿಂಪಲ್ ಆಗಿ ನಿಮಗೆ ಬ್ಲೌಸ್ ಕಟಿಂಗನ್ನು ತಿಳಿಸ್ಕೊಟ್ಟಿದ್ದೇನೆ. ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಮಂಡ್ಯದಿಂದ ಮಂಜುಳಾ ಮೇಡಮ್ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಬೋಟ್ ನೆಕ್ ಬಗ್ಗೆ. ಸೊ ಅವ್ರದ್ದು ಸದ್ಯದಲ್ಲೇ ವಿಡಿಯೋ ಬರುತ್ತೆ. ಬೋಟ್ ನೆಕ್ ವಿಡಿಯೋನ ಒಂದು ವಿಡಿಯೋ ಕೊಟ್ಟಿದ್ವಿ, ಬಟ್ ಈಗ ಇನ್ನೊಂದು ರೀತಿ ವಿಡಿಯೋ ಕೇಳ್ತಾ ಇದ್ದಾರೆ. ಸೊ ಅದ್ರದ್ದು ವಿಡಿಯೋ ಹಾಕ್ತೀವಿ ಮೇಡಮ್, ಸ್ವಲ್ಪ ದಿನ ಕಾಯಿರಿ, ಓಕೆನಾ? ಇದಾದ ನಂತರ ಇವ್ರಿಗೆ ಬ್ಯಾಕ್ ನಾವು ಇಲ್ಲಿ ಚೆಕ್ ಮಾಡ್ಕೊಂಡಾಗ, ಯಾಕಂದ್ರೆ ಇಲ್ಲಿ ಕಟ್ ಮಾಡ್ಕೋತೀವಲ್ವ, ಇದು ಕಟ್ ಮಾಡ್ಕೊಂಡು ಆದ್ಮೇಲೆ ಬ್ಯಾಕ್ ಸೈಡ್ಗೆ ಇಲ್ಲಿಗೆ ಫ್ರಂಟ್ ಸೈಡ್ಗೆ ಇಟ್ಕೊಂಡು ನಾವು ಆರ್ಮೋಲ್ ರೌಂಡ್ನ ಚೆಕ್ ಮಾಡ್ಕೊಂಡಾಗ ಇದೇನಾಗುತ್ತೆ ಇಲ್ಲಿ ನೋಡಿ, ಈ ಕಾಲಿಂಚು ಡಿಫ್ರೆನ್ಸ್ ಅನ್ನೋದು ಬರ್ತಾ ಇದೆ. ಸೊ ಇದೇನಾಗುತ್ತೆ, ನಾವು ಡಾಟ್ ಪಾಯಿಂಟನ್ನು ಈ ರೀತಿ ಹಿಡ್ಕೊಂಡಾಗ ಆ ಹಾಫ್ ಇಂಚು ನಾವು ಇಲ್ಲಿ ಹಿಡಿತೀವಲ್ಲ, ಆಗ ಇದು ಕರೆಕ್ಟಾಗಿ ಬಂದು ಇದ್ರ ಪೊಸಿಷನ್ಗೆ ಕೂತ್ಕೊಳ್ಳುತ್ತೆ. ಓಕೆನಾ? ಚೇಂಜಸ್ ಅನ್ನೋದು ಆಗಲ್ಲ. ಸೊ ಹಾಗಾಗಿ ನಾವು ಒಂದು ಕಾಲು ಇಂಚು ಡೌನ್ ಮೇಲೆ ಇದನ್ನು ಕಟ್ಟಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಫ್ರಂಟ್ ಆಯಿತು. ಇದಾದ ನಂತರ ನಾವೇನು ಮಾಡಬೇಕು, ಸ್ಲೀವ್ಸ್ ಇದರಲ್ಲೇ ಈ ರೀತಿ ಫೋಲ್ಡ್ ಮಾಡ್ಕೊಂಡು 4 ಲೇಯರ್ನ ಮಾಡಿಕೊಂಡು ಹಾಕೋಬೇಕು. ಹಾಕೊಂಡು ಸ್ಲೀವ್ಸ್ ರೌಂಡ್ ಎಷ್ಟು ಬರ್ತಾ ಇದೆ ಬ್ಯಾಕ್ ಸೈಡ್ ಕನ್ಸಿಡರ್ನ ಮಾಡ್ಕೊಳ್ಳಿ. ಸ್ಲೀವ್ ರೌಂಡ್ ಎಷ್ಟು ಬರ್ತಾ ಇದೆ ಇಲ್ಲಿ ಇದನ್ನು ನೋಡ್ಕೊಳ್ಳಿ. ಸಾಕಷ್ಟು ಜನ ಕನ್ಫ್ಯೂಸ್ ಆಗ್ತಾ ಇದ್ದೀರಿ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಇರುತ್ತೆ, ಇಲ್ಲಿ ಕೂಡ ಸ್ಟಿಚಿಂಗ್ ಮಾರ್ಜಿನ್ ಇರುತ್ತೆ. ಮಾರ್ಜಿನ್ಗೆ ಲೈನ್ ಮಾಡ್ಕೊಳ್ಳಿ. ಇಲ್ಲಿಗೆ ಸ್ಟಿಚ್ ಇಲ್ಲಿ ಬೀಳುತ್ತೆ, ಇದು ಇಲ್ಲಿ ಸ್ಟಿಚ್ ಬೀಳುತ್ತೆ. ಓಕೆನಾ? ಇಷ್ಟು ಇಟ್ಕೊಂಡು ಎಷ್ಟಕ್ಕೆ ಬರುತ್ತೆ ಚೆಕ್ ಮಾಡ್ಕೊಳ್ಳಿ. 7.5 ಬರ್ತಾ ಇದೆ. ಇಲ್ಲಿಂದನೂ ಇದನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ಚೆಕ್ ಮಾಡ್ಕೊಂಡಾಗ 6.25 ಇಂಚು ಬರ್ತಾ ಇದೆ. ಓಕೆ, ಈಗ ನಮಗೆ 6.25 ಇಂಚಿಗೆ ಇಲ್ಲಿಗೆ ಮಾರ್ಕನ್ನು ಹಾಕೊಂಡ್ಬಿಡೋಣ. ಒಂದು ಸುಮ್ಮನೆ ಅಂದಾಜಿನ ಒಂದು ಮಾರ್ಕ್ ಅದು 6.25 ಅಷ್ಟೇ. ಇನ್ನು ಕೆಳಗಡೆ ನಾವೇನು ಮಾಡಬೇಕು, ಹಾಫ್ ಇಂಚ್ ಮಾರ್ಜಿನ್ ಬೇಕಲ್ವ, ಮಾರ್ಜಿನ್ ಬಿಟ್ಟಿದ್ದೀನಿ. ತುಂಬ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸ್ಲೀವ್ಸ್ ಕೂಡ ಅಷ್ಟೇ. ನೀವೇನು ಮಾಡಬೇಕು, 8 ಇಂಚಿನ ಸ್ಲೀವ್ಸ್ ಬೇಕು. ಸೊ ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿ ಬಿಟ್ಕೊಳ್ಳಿ, ಅಷ್ಟಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ 7.5ಗೆ ಮಾಡ್ಕೊಳ್ಳಿ ಸ್ಲೀವು. ಬಟ್ಟೆ ಕಡಿಮೆ ಇದೆ, ಇದಕ್ಕೆ ಬೇಕಾಗಬಹುದು. ಯಾವುದಕ್ಕೆ ಪಟ್ಟಿಗೋಸ್ಕರ ಬೇಕು. ಸೊ ಹಾಗಾಗಿ ಬಟ್ಟೆ ಪಟ್ಟಿಗೋಸ್ಕರ ತೆಗಿಬೇಕು ಅಂದರೆ ಇಲ್ಲ, ಇಲ್ಲಿ ಬರುತ್ತೆ ಬಿಡಿ ಪಟ್ಟಿಗೋಸ್ಕರ. ಸೊ 8.5 ಇಂಚು, 8.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾವೇನು ಮಾಡಿದ್ದೀವಿ, ಸೀದಾ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇನ್ನು ಕ್ಯಾಪ್ ಹೈಟ್ ಸಾಕಷ್ಟು ಜನಕ್ಕೆ ಕ್ಯಾಪ್ ಹೈಟ್ ಅಂತಕ್ಕಂಥದ್ದು ತುಂಬಾ ಇದು ಮಾಡ್ಕೊಳ್ತಾ ಇರ್ತೀವಿ. ಸೊ ಇಲ್ಲಿ ಎಷ್ಟು ಬರ್ತಾ ಇದೆ, 2.75 ಇಂಚಿಗೆ ಬರ್ತಾ ಇದೆ. ಸೊ 2.75 ಇಂಚಿಗೆ ಮಾತ್ರ ಕ್ಯಾಪ್ ಹೈಟ್ನ ನಾವು ಇಳಿಸ್ಕೊಳ್ಬೇಕು, ಜಾಸ್ತಿ ಇಳಿಸ್ಕೊಳ್ಬಾರ್ದು. ಜಾಸ್ತಿ ಇಳಿಸ್ಕೊಂಡ್ರೆ ರಿಂಕಲ್ಸ್ ಅಂತಕ್ಕಂಥದ್ದು ತುಂಬಾನೇ ಬಂದ್ಬಿಡುತ್ತೆ, ಆಮೇಲೆ ತುಂಬ ಕನ್ಫ್ಯೂಸ್ ಆಗ್ತೀರಿ. ಓಕೆನಾ? ಇದು 6.25 ಇತ್ತು, ಇಲ್ಲಿಗೆ ಮಾರ್ಕನ್ನು ಹಾಕಿದ್ವಿ. ಓಕೆನಾ? ಈಗ ನಮಗೆ ಇಲ್ಲಿ ಎಷ್ಟು ಬೇಕಾಗಿತ್ತು ಈ ರೀತಿ ತೆಗೆದು ನೋಡಿಕೊಂಡಾಗ ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಿ ನಮಗೆ 6.25 ಇಂಚು, 6.75 ಇಂಚು, 7.5 ಇಂಚು ಬರಬೇಕು ನಮಗೆ. 7.5 ಇಂಚು ಬರಬೇಕು ಅಂತಂದರೆ ಇಲ್ಲಿ ಮಿನಿಮಮ್ 7.25 ಇಂಚಿಗೆ ನಾವು ಇಟ್ಕೊಳ್ಬೇಕು. ಆಗ ಮಾತ್ರ 7.5 ಇಂಚ್ ಬರ್ತಕ್ಕಂಥದ್ದು. ಇಲ್ಲಿ 6.75 ಸರಿಯಾಗಿ ಬರುತ್ತೆ. ಈಗ ನಾವೇನು ಮಾಡಬೇಕು, ಕೆಳಗಡೆ 5.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಬಾಟಮ್ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡು ಸೊ ಈ ರೀತಿ ಇನ್ನೊಂದು ಲೈನನ್ನು ಕರೆಕ್ಟಾಗಿ ಡ್ರಾ ಮಾಡ್ಕೊಳ್ಳಿ. ಅದಾದ ನಂತರ ಮಾರ್ಜಿನ್ಗೋಸ್ಕರ ಏನಿದೆ ಅದನ್ನು ಬಿಟ್ಕೊಳ್ಳಿ. ಓಕೆನಾ? ಇದು ಎಕ್ಸ್ಟೆನ್ಷನ್ ಲೈನ್, ಇದು ಮಾರ್ಜಿನ್ಗೋಸ್ಕರ ಲೈನು. ಇದಾದ ನಂತರ ನಾವೇನು ಮಾಡಬೇಕು, ಇಲ್ಲಿ ನಮಗೆ 1 ಇಂಚು ಅಥವಾ 1 ಇಂಚು ಕಾಲು ಇಂಚು ಡೌನ್ ಮಾಡಿಕೊಂಡು ಇಲ್ಲಿ ನಾವು ಜಸ್ಟ್ ಶೇಪನ್ನು ಈ ರೀತಿ ಕೊಡಬೇಕಷ್ಟೆ. ಓಕೆನಾ? ಇಲ್ಲಿ ಈ ರೀತಿ ಶೇಪನ್ನು ಕೊಡಬೇಕು. ಇದು ನಿಮಗೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಫ್ರೆಂಚ್ ಕರ್ವ್ ಸ್ಕೇಲಿಂದ ನೀವು ಈ ಶೇಪನ್ನು ನೀವು ಕೊಟ್ಕೊಳ್ಬಹುದು, ಆರಾಮಾಗಿ ಬರುತ್ತೆ. ಯಾವ ರೀತಿ ಫ್ರೆಂಚ್ ಕರ್ವ್ ಸ್ಕೇಲಿಂದ ಕೊಡ್ತೀರಿ ನೀವು ಅಂತಂದರೆ, ಈ ರೀತಿ ಜಸ್ಟ್ ಒಂದು ಲೈನ ಡ್ರಾ ಮಾಡ್ಕೊಳ್ಬೇಕು. ಅದಾದ ನಂತರ ಇದನ್ನು ಈ ರೀತಿ ತಿರ್ಸ್ಕೊಂಡು ಇಲ್ಲಿಂದ ಡ್ರಾ ಮಾಡ್ಕೊಳ್ಬೇಕು, ಬರುತ್ತೆ. ಓಕೆನಾ? ಇದು ಒಂದು 3-4 ಸರಿ ಅಭ್ಯಾಸ ಮಾಡಿಕೊಂಡ್ರೆ ಕೈಯಿಂದಲೇ ಹಾಕಿಬಿಡ್ತೀರಿ, ಏನೂ ಸಮಸ್ಯೆ ಇಲ್ಲ. ಓಕೆನಾ? ಇಲ್ಲಿ ನಮಗೆ ಇದಿಷ್ಟಲ್ಲಿ ಪಟ್ಟಿನ ನಾವು ಜಾಯಿಂಟನ್ನು ಮಾಡ್ಕೊಳ್ಬಹುದು. ಪಟ್ಟಿ ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ತೀವಿ ಅಂತಂದರೆ, ಈಗ ನೋಡಿ ಬ್ಯಾಕ್ ಸೈಡ್ ಇದೆ, ಇದು ಫ್ರಂಟ್ ಸೈಡ್ ಇದೆ. ಸ್ಟಿಚಿಂಗ್ ಮಾಡುವ ಸಂದರ್ಭದಲ್ಲಿ ಆದರೂ ನಾವು ಪಟ್ಟಿನ ರೆಡಿ ಮಾಡ್ಕೊಳ್ಬಹುದು, ಇಲ್ಲ ಈಗಲೇ ನಾವು ರೆಡಿನ ಮಾಡ್ಕೊಳ್ಬಹುದು. ಓಕೆನಾ? ಇದನ್ನ ಈ ರೀತಿ ಇಟ್ಕೊಂಡಾದ್ಮೇಲೆ ನಮಗೆ ಇಲ್ಲಿ ಎಷ್ಟು ಬರ್ತಾ ಇದೆ ರೆಡಿ ನಮಗೆ ಬೇಕಾಗಿರೋ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್, ಇದು ರೆಡಿ. ಇದು 1.5 ಇಂಚು ರೆಡಿ ಬೇಕು ಕೆಳಗಡೆ ಪಟ್ಟಿ. ಇಲ್ಲಿ ನಮಗೆ ಎಷ್ಟು ಇಂಚು ಬೇಕು? 2.75 ಇಂಚು, 1.5 ಇಂಚು. ಇಲ್ಲಿ ಎಷ್ಟಕ್ಕೆ ಬೇಕು? ಇಲ್ಲಿ 2 ಇಂಚು, 2, 2.75, 1.5 ಇಂಚು ನೆನಪಿಟ್ಕೊಳ್ಳಿ. ಓಕೆನಾ? ಇಲ್ಲಿ ಫಸ್ಟ್ ನಾವು ಇಟ್ಕೊಂಡ್ಬಿಡ್ತೀವಿ 1.5 ಇಂಚಿಗೆ. 1.5 ಇಂಚಿಗೆ 2.5 ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಿಂದ 3.5 ಇಂಚಿಗೆ ಮಾರ್ಕ್ ಹಾಕೋಬೇಕು. 3.5, 3.75 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಇಲ್ಲಿ 3.75 ಇಂಚು ಮಾರ್ಕ್ ಹಾಕೊಂಡ್ವಿ, ಅಥವಾ 3.75 ಇಂಚು ಈ ಕಡೆ ಮಾರ್ಕ್ ಹಾಕೊಳ್ಳಿ, ಈ ಕಡೆ ಜಾಸ್ತಿ ಇದೆ ಬಟ್ಟೆ, ಈ ಕಡೆ ಹಾಕೊಳ್ಳಿ. 3.75 ಇಂಚಿಗೆ ಮಾರ್ಕ್ ಹಾಕೊಂಡ್ವಿ. ಒಂದು ಲೈನ್ನ ಡ್ರಾ ಮಾಡ್ಕೊಂಬಿಡಿ. ಓಕೆನಾ? ಇಲ್ಲಿ ನಮಗೆ ಎಷ್ಟಕ್ಕೆ ಬೇಕು? 2.75 ಇಂಚು, ಅಂದರೆ 3.75 ಇಂಚಿಗೆ ಬಂತು ಇದು. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಲೆಂತ್ ಎಷ್ಟು? 8.5. 8.5ಯಲ್ಲಿ 1.5 ಹೋದರೆ 7 ಇಂಚು. 7 ಇಂಚಿಗೆ ರೆಡಿ ಬೇಕು. 7 ಪ್ಲಸ್ 1.5 9.5 ಇಂಚು ಬೇಕು. 9.5 10 ಇಂಚು ತೊಗೊಂಬಿಡಿ, ಹಾಫ್ ಇಂಚ್ ಎಕ್ಸ್ಟ್ರಾ. ಆಮೇಲೆ ಬೇಕಾದರೆ ಕಟಿಂಗನ್ನು ಮಾಡ್ಕೊಳ್ಬಹುದು. ಎಲ್ಲಿಗೆ ಬರುತ್ತೆ ಕಟಿಂಗ್? ಅದು ಇಲ್ಲಿಗೆ ಬರುತ್ತೆ. ಇದನ್ನು ಕರೆಕ್ಟಾಗಿ ಸ್ಟ್ರೇಟಾಗಿ ಕಟಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ಇದು ಇಲ್ಲಿಗೆ ಪಟ್ಟಿ ರೆಡಿ ಬಂತಲ್ಲ.
ಇಲ್ಲಿ ಇದನ್ನ ಕಟ್ ಮಾಡ್ಕೊಳ್ಳಿ. ಓಕೆ, ಇದನ್ನು ಕಟ್ ಮಾಡಿ ತಕ್ಕೊಳ್ಳಿ. ಓಕೆ, ಇದಾದ ನಂತರ ನಮ್ಗೆ ಶೇಪ್ ಅಂತಕ್ಕಂಥದ್ದು ಇಲ್ಲಿಂದ ಇರುತ್ತೆ. ಸೊ ಇದು ಆಟೋಮೆಟಿಕ್ಲಿ ಶೇಪಿಗೆ ಕನ್ವರ್ಟ್ ಆಗುತ್ತೆ, ನಿಮಗೆ ಬಂದು ಕುತ್ಕೊಳ್ಳುತ್ತೆ ಕರೆಕ್ಟಾಗಿ. ಓಕೆನಾ? ಇದು ಪಟ್ಟಿಯನ್ನ ಕಟ್ ಮಾಡುವಂತ ಬಹಳ ಸಿಂಪಲ್ ಅಂದ್ರೆ ಬಹಳ ಸಿಂಪಲ್ ಆಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಓಕೆನಾ? I hope ನಿಮಗೆ ವಿಡಿಯೋ ಯೂಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.